ನಮಸ್ಕಾರ ಸ್ನೇಹಿತರೆ, ಮೊನ್ನೆ ಯೂಟ್ಯೂಬ್ 20ಕ್ಕೂ ಹೆಚ್ಚು ಹೊಸ ಅಪ್ಡೇಟ್ಗಳನ್ನು ಘೋಷಿಸಿದೆ. ಸ್ನೇಹಿತರೆ, Made on YouTube ಎಂಬ ಒಂದು ಯೂಟ್ಯೂಬ್ನ ಪ್ರೋಗ್ರಾಮ್ ಇದೆ. ಅಲ್ಲಿ ಅವರು ವರ್ಷಕ್ಕೊಮ್ಮೆ ಭವಿಷ್ಯದ ಸ್ಪಾನ್ಗಳನ್ನು ಕ್ರಿಯೇಟರ್ಗಳಿಗಾಗಿ ತರಲಿರುವ ಹೊಸ ವೈಶಿಷ್ಟ್ಯಗಳನ್ನು ತಿಳಿಸುತ್ತಾರೆ. ಈ ಬಾರಿ ತುಂಬಾ ಸ್ನೇಹಿತರೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳಿವೆ. ಕೆಲವು AI ಸಂಬಂಧಿತ ಆಗಿದ್ದರೆ ಇನ್ನು ಕೆಲವು ಮಾನಿಟೈಸೇಷನ್ಗೆ ಸಂಬಂಧಿತ ಆಗಿವೆ. ನಾನು ನಿಮಗೆ ಆ ಅಪ್ಡೇಟ್ಗಳನ್ನು ಈ ವಿಡಿಯೋ ಮುಖಾಂತರ ಸರಳವಾಗಿ ವಿವರಿಸಲು ಪ್ರಯತ್ನಿಸುತ್ತಿದ್ದೇನೆ. ಓಕೆ, ಸಂಪೂರ್ಣ ಲಿಸ್ಟ್ ನಾನು ರೆಡಿ ಮಾಡಿದ್ದೇನೆ ಸ್ನೇಹಿತರೆ. ಸೊ ಇದರಿಂದ ಯಾವ ಅಪ್ಡೇಟ್ ನಿಮಗೆ ಹೇಗೆ ಉಪಯೋಗ ಆಗಬಹುದು ಎಂದು ಸುಲಭವಾಗಿ ನೀವು ಅರ್ಥ ಮಾಡಿಕೊಳ್ಬಹುದು ಸ್ನೇಹಿತರೆ. ಸೊ ಬನ್ನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಅಂದರೆ ಓಡಿಸಿ ಓಡಿಸಿ ನೋಡಬೇಡಿ. ತುಂಬ ಉಪಯುಕ್ತ ವಿಡಿಯೋ ಇದಾಗಿದೆ. ಹಾಗಾಗಿ ವಿಡಿಯೋ ಪೂರ್ತಿ ನೋಡಿ, ಕೊನೆವರೆಗೂ ವಿಡಿಯೋ ನೋಡಿದ ಮೇಲೆ ಇಷ್ಟ ಆದರೆ ಒಂದು ಲೈಕ್ ಕೊಡದೆ ಹೋಗಬೇಡಿ. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಮೊದಲು ಮಾನಿಟೈಸೇಷನ್ಗೆ ಸಂಬಂಧಿತ ಅಪ್ಡೇಟ್ಗಳನ್ನು ನಾವಿಲ್ಲಿ ನೋಡೋಣ ಬನ್ನಿ. ಮೊದಲನೇ ಅಪ್ಡೇಟ್ ಸ್ಪಾನ್ಸರ್ಶಿಪ್ ಸ್ಲಾಟ್ ಸ್ವ್ಯಾಪ್. ಸ್ನೇಹಿತರೆ, ಈಗಿನ ವಿಡಿಯೋಗಳಲ್ಲಿ ಏನು ಅಂದರೆ ಸ್ನೇಹಿತರೆ, ಇಲ್ಲಿವರೆಗಿನ ವಿಡಿಯೋದಲ್ಲಿ ಸ್ಪಾನ್ಸರ್ಶಿಪ್ ಭಾಗವನ್ನು ನಾವು ಬದಲಾಯಿಸೋದು ಸಾಧ್ಯವಿಲ್ಲ ಇಲ್ಲಿ ತನಕ ಮಾಡಿರುವಂಥ ವಿಡಿಯೋದಲ್ಲಿ. ಆದರೆ ಹೊಸ ಫೀಚರ್ ಬಳಕೆಗೆ ಬಂದಾಗ ನೀವು ವಿಡಿಯೋದಲ್ಲಿ ಸ್ಪಾನ್ಸರ್ಶಿಪ್ಗೆ ಒಂದು ಸ್ಲಾಟ್ ಕ್ರಿಯೇಟ್ ಮಾಡಬಹುದು. ಒಂದು ಬ್ರ್ಯಾಂಡ್ ಜೊತೆ ಒಂದು ತಿಂಗಳ ಒಪ್ಪಂದ ಮಾಡಿದರೆ ಒಂದು ತಿಂಗಳ ನಂತರ ಆ ಸ್ಲಾಟ್ ತೆಗೆದು ಮತ್ತೊಬ್ಬ ಬ್ರ್ಯಾಂಡ್ಗೆ ಮಾರಾಟ ಮಾಡಬಹುದು ಸ್ನೇಹಿತರೆ. ಅಂದರೆ ಅದು ಹೇಗೆ ಅಂತ ಸ್ವಲ್ಪ ಸಿಂಪಲ್ ಆಗಿ ಹೇಳ್ತೀನಿ ಬನ್ನಿ. ಯಾವುದೋ ಒಂದು ವಿಡಿಯೋ ಮಾಡ್ತಿದ್ದೀರಾ ಅಂದ್ಕೊಳ್ಳಿ, ಅದರ ಮಧ್ಯದಲ್ಲಿ ಒಂದು 30 ಸೆಕೆಂಡ್ ಸ್ಪಾನ್ಸರ್ ವಿಡಿಯೋ ಹಾಕ್ತೀರಾ, ಯಾವುದೋ ಒಂದು ಬ್ರ್ಯಾಂಡ್ದು ಪ್ರಾಡಕ್ಟ್ ಬಗ್ಗೆ ಹೇಳಿ ವಿಡಿಯೋದಲ್ಲಿ ಹಾಕಿದ್ದೀರಾ. ಸೊ ಅಲ್ಲಿ ಆ ವಿಡಿಯೋದ ಮೇಲೆ ಒಳ್ಳೆ ವ್ಯೂಸ್ ಬರ್ತಿದ್ರೆ ಆ ಬ್ರ್ಯಾಂಡ್ ಜೊತೆ 30 ದಿನದ ಕಂಡೀಷನ್ ಮೇಲೆ ವಿಡಿಯೋ ಹಾಕಿದ್ದೀರಾ ಅಂತ ಇಟ್ಕೊಳ್ಳಿ. ಇನ್ನು 30 ದಿನ ಆದಮೇಲೆ ಆ 30 ಸೆಕೆಂಡ್ ವಿಡಿಯೋ ತೆಗೆದು ಬೇರೆ ಬ್ರ್ಯಾಂಡ್ ವಿಡಿಯೋ ಅಲ್ಲಿ ಆ ಸ್ಲಾಟ್ನಲ್ಲಿ ಹಾಕೋ ಅವಕಾಶ ಇನ್ನು ಮುಂದೆ ಸಿಗಲಿದೆ. ಹೀಗೆ ಒಂದೇ ವಿಡಿಯೋದಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ಗಳಿಂದ ದೀರ್ಘಕಾಲದವರೆಗೆ ಹಣ ಗಳಿಸಬಹುದು. ಇದು ಕ್ರಿಯೇಟರ್ಗಳಿಗೆ ದೊಡ್ಡ ಪ್ರಯೋಜನ ಆಗಲಿದೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಅಪ್ಡೇಟ್, ಶಾರ್ಟ್ನಲ್ಲಿ ಡೈರೆಕ್ಟ್ ಲಿಂಕ್ ಹಾಕುವ ಆಯ್ಕೆ. ಸ್ನೇಹಿತರೆ, ಇಷ್ಟು ದಿನ ಶಾರ್ಟ್ನಲ್ಲಿ ಯಾವುದೇ ಬ್ರ್ಯಾಂಡ್ನ ಪ್ರಾಡಕ್ಟ್ನ ಡೈರೆಕ್ಟ್ ಲಿಂಕ್ ಹಾಕಲು ಅವಕಾಶ ಇರಲಿಲ್ಲ. ಈಗ ನೀವು ನೇರವಾಗಿ ಬ್ರ್ಯಾಂಡ್ ಅಥವಾ ವೆಬ್ಸೈಟ್ ಲಿಂಕ್ ಹಾಕ್ಬೋದು ಸ್ನೇಹಿತರೆ. ಎಷ್ಟು ಕ್ಲಿಕ್ಸ್ ಬಂದಿವೆ ಅನ್ನೋದನ್ನು ಯೂಟ್ಯೂಬ್ ಅನಾಲಿಟಿಕ್ಸ್ನಲ್ಲಿ ಕೂಡ ಇನ್ನು ಮುಂದೆ ತೋರಿಸಲಿದೆ. 100-200 ಕ್ಲಿಕ್ಸ್ ಬಂದಿರೋದು ನೋಡಿ ಬ್ರ್ಯಾಂಡ್ಸ್ಗಳು ನಿಮಗೆ ಸಂಪರ್ಕಿಸೋ ಅವಕಾಶ ಹೆಚ್ಚಾಗಲಿದೆ. ಇನ್ನು ಈ ಫೀಚರ್ ಬ್ರ್ಯಾಂಡ್ಗಳ ಜೊತೆ ಡೀಲ್ ಮಾಡುವವರಿಗಂತೂ ತುಂಬ ಸಹಾಯಕ ಆಗಲಿದೆ ಸ್ನೇಹಿತರೆ. ಯಾರಾದರೂ ಪ್ರಾಡಕ್ಟ್ ರಿವ್ಯೂ ಮೇಲೆ ವಿಡಿಯೋ ಮಾಡಿ ಕೆಲಸ ಮಾಡ್ತಿದ್ರೆ ತುಂಬ ಹೆಲ್ಪ್ ಇದರಿಂದ ಸಿಗಲಿದೆ. ಇನ್ನು ಸ್ನೇಹಿತರೆ, next update creator partnership hub. ಈ ಅಪ್ಡೇಟ್ ನೇರವಾಗಿ ನಿಮಗೆ ಸಿಗದೇ ಇದ್ರೂ ಕೂಡ ಬ್ರ್ಯಾಂಡ್ಗಳಿಗೆ ಗೂಗಲ್ ಆ್ಯಡ್ಸ್ನಲ್ಲಿ ಒಂದು ವಿಶೇಷ ಟ್ಯಾಬ್ ಸಿಗಲಿದೆ ಸ್ನೇಹಿತರೆ. ಅಂದರೆ ಗೂಗಲ್ ಆ್ಯಡ್ಸ್ ಅನ್ನೋದು ಒಂದು ಜಾಹೀರಾತು ಒದಗಿಸುವ ಪ್ಲಾಟ್ಫಾರ್ಮ್.
ನಿಮ್ಮ ಚಾನಲ್ ಮೇಲೆ ಪ್ರಾಡಕ್ಟ್ಸ್ ಲಿಂಕ್ ಮೇಲೆ ಕ್ಲಿಕ್ಸ್ ಜಾಸ್ತಿ ಬರ್ತಾ ಇದ್ದರೆ ಅದನ್ನು AI detect ಮಾಡಿ ಅಲ್ಲಿ ಅವರಿಗೆ AI ಶಿಫಾರಸು ಮಾಡಿದ ಕ್ರಿಯೇಟರ್ಗಳ ಲಿಸ್ಟ್ ಕಾಣಿಸಲಿದೆ ಸ್ನೇಹಿತರೆ. ಇದು ನಿಮಗೇನು ಅಪ್ಡೇಟ್ ಸಿಗಲ್ಲ, ಬಟ್ ಬ್ರ್ಯಾಂಡ್ಗಳಿಗೆ ನಿಮ್ಮ ಚಾನಲ್ ರಿಕಮೆಂಡ್ ಆಗಲು ಇದು ಸಹಾಯ ಮಾಡ್ಬೋದು. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್, ಯೂಟ್ಯೂಬ್ ಶಾಪಿಂಗ್ಗೆ AI integration. ಈ ಅಪ್ಡೇಟ್ನಿಂದಾಗಿ ನೀವು ಮಾಡಿರೋ ಪ್ರಾಡಕ್ಟ್ ವಿಡಿಯೋಗಳಲ್ಲಿ ಪ್ರಾಡಕ್ಟ್ಗಳನ್ನು AI ಸ್ವತಃ ತಾನಾಗೆ ಟ್ಯಾಗ್ ಮಾಡುತ್ತೆ. ಮುಂಚೆ ಏನಾಗ್ತಿತ್ತು ಅಂದರೆ ಸ್ನೇಹಿತರೆ, ಪ್ರಾಡಕ್ಟ್ ಬಗ್ಗೆ ವಿಡಿಯೋ ಮಾಡಿದಾಗ ಪ್ರಾಡಕ್ಟ್ ಟ್ಯಾಗ್ ನಾವೇ ಆಯ್ಕೆ ಮಾಡಿ ಮಾಡಬೇಕಾಗಿತ್ತು. ಕೆಲವೊಮ್ಮೆ ಅದು ಅವೈಲೇಬಲ್ ಇರಲಿಲ್ಲ. ಆದರೆ ಈಗ ಹೊಸ ಅಪ್ಡೇಟ್ ಬಳಿಕ ಅದು AI detect ಮಾಡಿ ಆಟೋಮೆಟಿಕ್ ಪ್ರಾಡಕ್ಟ್ ಟ್ಯಾಗ್ ಮಾಡಲಿದೆ. ಹಾಗೆ ಹೊಸ ಪ್ರಾಡಕ್ಟ್ ಸಲಹೆಗಳನ್ನು ಕೂಡ ನಿಮಗೆ ತೋರಿಸುತ್ತೆ ಸ್ನೇಹಿತರೆ. ಸೊ ಇದು ಒಂದು ಹೊಸ ಅಪ್ಡೇಟ್ ಇದೆ. ಸೊ ಈ ಅಪ್ಡೇಟ್ಗಳ ಬಗ್ಗೆ ಏನು ನಾನು ಹೇಳ್ತಿದ್ದೀನಿ ನೋಡಿ, ಇವೆಲ್ಲ ಈಗಲೇ ನಿಮಗೆ ಸಿಗಲ್ಲ, ಬರುವಂಥ ದಿನಗಳಲ್ಲಿ ಸ್ನೇಹಿತರೆ ಒಂದೊಂದು ಇಂಪ್ಲಿಮೆಂಟ್ ಆಗ್ತಾ ಹೋಗಲಿದೆ. ಸೊ ಇದು ಒಂದು ಸ್ವಲ್ಪ ನೆನಪಿರಲಿ. ಇನ್ನು ಇದಲ್ಲದೆ ಸ್ನೇಹಿತರೆ, ಯೂಟ್ಯೂಬ್ ಸ್ಟುಡಿಯೋಗೆ ಸಂಬಂಧಿತ ಅಪ್ಡೇಟ್ಗಳು ಕೂಡ ಬಂದಿವೆ, ಅದು ಕೂಡ ನಾವು ನೋಡೋಣ ಬನ್ನಿ. ಸೊ YT ಸ್ಟುಡಿಯೋದಲ್ಲಿ ಆಸ್ಕ್ ಸ್ಟುಡಿಯೋ AI chatbot ಅಂತ ಹೊಸ ಫೀಚರ್ ಸಿಗಲಿದೆ. ಇದು YT ಸ್ಟುಡಿಯೋದಲ್ಲಿ ಸಿಗಲಿದೆ ಸ್ನೇಹಿತರೆ. ಈ ಫೀಚರ್ನಿಂದಾಗಿ ಸ್ನೇಹಿತರೆ ನೀವು ಇದರಲ್ಲಿ ಅನಾಲಿಟಿಕ್ಸ್ ಬಗ್ಗೆ ಪ್ರಶ್ನೆ ಮಾಡ್ಬೋದು. ಅಂದರೆ ಲಾಸ್ಟ್ 7 ದಿನಗಳಲ್ಲಿ ನನ್ನ ಚಾನಲ್ ಅನಾಲಿಟಿಕ್ಸ್ ಪ್ರಕಾರ ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದನ್ನು ಪ್ರಶ್ನೆ ಮಾಡಿ ಉತ್ತರ ಪಡ್ಕೋಬಹುದು ಸ್ನೇಹಿತರೆ. ಹಾಗೆ ಬೇಕು ಅಂದರೆ ವಿಡಿಯೋ ಐಡಿಯಾಸ್ ಬಗ್ಗೆನೂ ಪ್ರಶ್ನೆ ನೀವು ಕೇಳ್ಬೋದು. ಈಗ ನನ್ನ ಚಾನಲ್ ಮೇಲೆ ಯಾವ ರೀತಿ ವಿಡಿಯೋ ಹಾಕಿದರೆ ಬೆಸ್ಟ್ ಅಂತ ಈ ರೀತಿ AI ಚಾಟ್ಬಾಟ್ಗೆ ಪ್ರಶ್ನೆ ಮಾಡಿ ಕೇಳಿ ಸಲಹೆ ಪಡೆಯಬಹುದು ಸ್ನೇಹಿತರೆ. ಇದರಿಂದ ಇನ್ನೂ ಹಲವಾರು ವಿಷಯಗಳು ಕೇಳಿ ಮಾಹಿತಿ ಪಡೆಯಬಹುದು ಸ್ನೇಹಿತರೆ. ಇದು ತುಂಬಾ ಉಪಯುಕ್ತವಾದ ಫೀಚರ್, ಬಹುಬೇಗ ಯೂಟ್ಯೂಬ್ ನಮ್ಮೆಲ್ಲರಿಗೆ ಕೊಡಲಿದೆ ಸ್ನೇಹಿತರೆ, ನೀಡಲಿದೆ ಸ್ನೇಹಿತರೆ. ಇನ್ನು next update, inspiration tab upgrade ಅಂತ ಬರ್ತಿದೆ. ಈಗಾಗಲೇ ಈ ಫೀಚರ್ ನಮ್ಮೆಲ್ಲರಿಗೂ ಸಿಕ್ಕಿದೆ ಸ್ನೇಹಿತರೆ. ಎಷ್ಟು ಜನ ನೋಡಿದ್ದೀರಾ ಗೊತ್ತಿಲ್ಲ. ನೀವು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಹೋಗಿ ನೋಡಿದರೆ ಅದು ಕಾಣುತ್ತೆ ಇನ್ಸ್ಪಿರೇಷನ್ ಟ್ಯಾಬ್ ಅಂತ. ಸೊ ನೀವು ಇದನ್ನು ನೋಡಿದ್ದೀರಾ ಇಲ್ಲ ಅಥವಾ ಈಗ ಗೊತ್ತಾಯಿತು ಅನ್ನೋದಾದರೆ ಕಾಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಈಗಾಗಲೇ ನೋಡಿಲ್ಲ ಅಂದರೆ ಕಾಮೆಂಟ್ನಲ್ಲಿ ಹೇಳಿ. ಈ ಇನ್ಸ್ಪಿರೇಷನ್ ಟ್ಯಾಬ್ ಈಗ ಯೂಟ್ಯೂಬ್ ಹೊಸ ರೀತಿಯಲ್ಲಿ ಅಪ್ಡೇಟ್ ಮಾಡಿ ನಮ್ಮ ಚಾನಲ್ನಲ್ಲಿ ಯಾವ ವಿಡಿಯೋ ಹೆಚ್ಚು ವೀಕ್ಷಣೆ ಪಡೆದುಕೊಂಡಿದೆ ಅನ್ನೋದರ ಆಧಾರದ ಮೇಲೆ ಹೊಸ ಐಡಿಯಾಸ್ ಕೊಡುತ್ತದೆ ಸ್ನೇಹಿತರೆ. ಒಳ್ಳೆ ಟೈಟಲ್ ಜೊತೆ ವಿಡಿಯೋ ಕೂಡ ಸಜೆಸ್ಟ್ ಮಾಡುತ್ತೆ. ಅದಲ್ಲದೆ ಎಲ್ಲಿ ನಮ್ಮ ವಿಡಿಯೋ ಹೆಚ್ಚು ನೋಡಲಾಗ್ತಿದೆ ಅನ್ನೋ ಬೇಸ್ ಮೇಲೆ ಇನ್ನಷ್ಟು ಐಡಿಯಾ ನಮಗೆ ಕೊಡೋ ರೀತಿ ಇದನ್ನು ಇನ್ನೂ ಹೆಚ್ಚು ರಿಫೈನ್ ಮಾಡಲಾಗುತ್ತಿದೆ ಸ್ನೇಹಿತರೆ ಈ ಟ್ಯಾಬನ್ನು. ಇನ್ನು ನೆಕ್ಸ್ಟ್ ಅಪ್ಡೇಟ್ ಸ್ನೇಹಿತರೆ, ಟೈಟಲ್ AB testing. ಸ್ನೇಹಿತರೆ, ಈಗಿರುವ ಥಂಬ್ನೇಲ್ AB testing feature ಥರನೇ ಕೆಲಸ ಇದು ಮಾಡಲಿದೆ. ಇನ್ನು ನೀವು ಎಷ್ಟು ಜನ ಈ ಥಂಬ್ನೇಲ್ AB testing ಮಾಡಿದ್ದೀರಾ ಗೊತ್ತಿಲ್ಲ. ಇಲ್ಲಿ ಥಂಬ್ನೇಲ್ AB ಟೆಸ್ಟಿಂಗಲ್ಲಿ 3 ಥಂಬ್ನೇಲ್ ಮಾಡಿ ಹಾಕಬಹುದು. ಈ ಹಾಕಿರುವ ಥಂಬ್ನೇಲ್ಗೆ ಒಂದು ಟೈಮ್ ಇರುತ್ತೆ, ಆ ಟೈಮ್ವರೆಗೆ ಈ AB testing ನಡೀತಾ ಇರುತ್ತೆ.
ಅಂದರೆ ಒಬ್ಬರಿಗೆ ಒಂದು ತಮ್ನೇಲ್ ತೋರಿಸೋದು, ಇನ್ನೊಬ್ಬರಿಗೆ ಬೇರೆ ತಮ್ನೇಲ್ ತೋರಿಸೋದು. ಈ ರೀತಿ ಮೂರು ಜನರಿಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಅಪ್ಲೋಡ್ ಮಾಡಿದ ತಮ್ನೇಲ್ ಕಾಣುತ್ತೆ. ಓಕೆ, ಟೆಸ್ಟಿಂಗ್ ಮುಗಿದು ಯಾವ ತಮ್ನೇಲ್ನಿಂದ ಒಳ್ಳೆ ಕ್ಲಿಕ್ ಬಂತು ನೋಡಿ, ಆ ತಮ್ನೇಲ್ ನಮ್ಮ ವಿಡಿಯೋ ಮೇಲೆ ಆಟೋಮೆಟಿಕ್ ಆಗಿ ಸೆಟ್ ಆಗುತ್ತೆ. ಇದರಿಂದ ವ್ಯೂ ಜಾಸ್ತಿ ಆಗುತ್ತೆ. ಸೊ ಅದೇ ರೀತಿ ಈಗ ಈ ಟೈಟಲ್ A/B testing feature ಸಿಗಲಿದೆ ಸ್ನೇಹಿತರೆ. ನೀವು ಒಂದೇ ವಿಡಿಯೋಗೆ 2ರಿಂದ 3 ಟೈಟಲ್ ಹಾಕ್ಬೋದು. ಹೆಚ್ಚು ಕ್ಲಿಕ್ ಆಗೋ ಟೈಟಲ್ ಡಿಫಾಲ್ಟ್ ಆಗಿ ನಮ್ಮ ವಿಡಿಯೋದ ಮೇಲೆ ಸೆಲೆಕ್ಟ್ ಆಗುತ್ತೆ. ಸೊ ಇದೊಂದು ಒಳ್ಳೆ ಅಪ್ಡೇಟ್ ನಮಗೆ ಸಿಗ್ತಿದೆ ಸ್ನೇಹಿತರೆ. ಇಲ್ಲಿ ಈ ತಮ್ನೇಲ್ A/B testing ಬಗ್ಗೆ ಒಂದು ಒಳ್ಳೆ ಓವರ್ವ್ಯೂ ಕೂಡ ನಂಬರ್ ಜೊತೆ ಯೂಟ್ಯೂಬ್ ಕೊಟ್ಟಿತ್ತು. ಓವರ್ 50 ಮಿಲಿಯನ್ ಟೈಮ್ಸ್ ಕ್ಲಿಕ್ ಆಗಿತ್ತಂತೆ. ನಾರ್ಮಲ್ ಆಗಿ ಏನು ಒಂದು ತಮ್ನೇಲ್ ಹಾಕ್ತೀವಲ್ಲ, ಅದಕ್ಕಿಂತ ಜಾಸ್ತಿ ಕ್ಲಿಕ್ ಆಗಿದೆ ಅಂತೆ ಈ ತಮ್ನೇಲ್ A/B ಟೆಸ್ಟಿಂಗ್ನಿಂದಾಗಿ ಸ್ನೇಹಿತರೆ. ಹಾಗಾಗಿ ಸೊ ಇದೊಂದು ದೊಡ್ಡ ನಂಬರ್ ಮತ್ತು ಒಂದು ಒಳ್ಳೆ ರಿಸಲ್ಟ್ ಅನ್ನಬಹುದು. ನೀವು ಇದನ್ನು ಬಳಸಿಲ್ಲ ಅಂದರೆ ಈಗ ಟ್ರೈ ಮಾಡಿ, ಇದರಿಂದ ಒಳ್ಳೆ ವ್ಯೂಸ್ ಪಡ್ಕೋಬಹುದು ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಟೆಸ್ಟ್ ಮಾಡಿ, ಟೆಸ್ಟ್ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಸ್ನೇಹಿತರೆ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ಇದೆ, ಕೊಲ್ಯಾಬ್ರೇಷನ್ ಫೀಚರ್. ಈ ಯೂಟ್ಯೂಬ್ ಕೊಲ್ಯಾಬ್ರೇಷನ್ ಫೀಚರ್ ಹೇಗೆ ಕೆಲಸ ಮಾಡ್ತದೆ ಅಂದರೆ ಸ್ನೇಹಿತರೆ, ಒಂದೇ ವಿಡಿಯೋದಲ್ಲಿ ಅನೇಕ ಕ್ರಿಯೇಟರ್ಗಳನ್ನು ಟ್ಯಾಗ್ ನಾವು ಮಾಡಬಹುದು. ನೀವು ಒಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ, ಆ ವಿಡಿಯೋದಲ್ಲಿ ನೀವು ಗರಿಷ್ಠ 5 ಕ್ರಿಯೇಟರ್ಗಳನ್ನು ಟ್ಯಾಗ್ ಮಾಡಬಹುದು. ಉದಾಹರಣೆಗೆ ನೀವು 3 ಜನ ಕ್ರಿಯೇಟರ್ಗಳು ಸೇರಿ ಒಂದು ಟ್ರಾವೆಲ್ ವ್ಲಾಗ್ ಮಾಡಿದ್ದೀರಿ. ಒಂದೇ ವಿಡಿಯೋದಲ್ಲಿ ಆ 3 ಚಾನಲ್ಗಳನ್ನು ಟ್ಯಾಗ್ ಮಾಡಬಹುದು. ಆ ಶೂಟ್ ಮಾಡಿದ ವಿಡಿಯೋವನ್ನು ಒಬ್ಬ ಕ್ರಿಯೇಟರ್ನ ಚಾನಲ್ನಿಂದ ಮಾತ್ರ ಅಪ್ಲೋಡ್ ಮಾಡಬಹುದು. ಟ್ಯಾಗ್ ಮಾಡಿದ ಉಳಿದ ಕ್ರಿಯೇಟರ್ಗಳಿಗೆ ಆ ವಿಡಿಯೋ ಅವರ ಚಾನಲ್ನಲ್ಲಿ ಕೊಲ್ಯಾಬ್ರೇಷನ್ ವಿಡಿಯೋ ಎಂದು ಕಾಣುತ್ತೆ, ತೋರಿಸುತ್ತೆ. ಇದರಿಂದ ಅವರ ಸಬ್ಸ್ಕ್ರೈಬರ್ಸ್ಗಳು ಕೂಡ ಆ ವಿಡಿಯೋ ನೋಡ್ಬೋದು, ಅವರಿಗೂ ಕಾಣುತ್ತೆ. ರೆವೆನ್ಯೂ ಸಂಪೂರ್ಣವಾಗಿ ವಿಡಿಯೋ ಅಪ್ಲೋಡ್ ಮಾಡಿದ ಚಾನಲ್ಗೆ ಮಾತ್ರ ಬರುತ್ತೆ ಸ್ನೇಹಿತರೆ. ಉಳಿದ ಟ್ಯಾಗ್ ಮಾಡಿದ ಕ್ರಿಯೇಟರ್ಗಳಿಗೆ ಕೇವಲ ಎಕ್ಸ್ಪೋಸರ್ ಮಾತ್ರ ಸಿಗುತ್ತೆ. ಆದರೆ ಅವರ ಆಡಿಯನ್ಸ್ನಿಂದ ಹೊಸ ವೀಕ್ಷಕರು ಮತ್ತು ಸಬ್ಸ್ಕ್ರೈಬರ್ಸ್ಗಳನ್ನು ಪಡೆಯಲು ಅವಕಾಶ ಇರುತ್ತೆ ಸ್ನೇಹಿತರೆ. ಕೊಲ್ಯಾಬ್ರೇಷನ್ ಮೂಲಕ ಹೆಚ್ಚು ಜನರಿಗೆ ನಿಮ್ಮ ವಿಡಿಯೋ ತಲುಪಿಸಬಹುದು. ಇದರಿಂದಾಗಿ ಒಬ್ಬರ ಚಾನೆಲ್ಗೆ ಮಾತ್ರ ವೀಕ್ಷಣೆ ಸಿಗೋ ಸಮಸ್ಯೆ ಇನ್ನೂ ಇರೋದಿಲ್ಲ. ಕ್ರಿಯೇಟರ್ಗಳು ತಮ್ಮ ಆಡಿಯನ್ಸ್ಗಳನ್ನು ಹಂಚಿಕೊಳ್ಳಬಹುದು. ಇದರಿಂದ ಎಲ್ಲರಿಗೂ ಗ್ರೋತ್ ಸಿಗ್ಬಹುದು ಸ್ನೇಹಿತರೆ. ಓಕೆ, ಇನ್ನು next update, lip sync translation ಸ್ನೇಹಿತರೆ. ನೀವು ವಿಡಿಯೋವನ್ನು ಬೇರೆ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಿದಾಗ ನಿಮ್ಮ ತುಟಿಯ ಚಲನೆ ಕೂಡ ಆ ಭಾಷೆಗೆ ಹೊಂದಿಕೊಂಡಂತೆ ತೋರಿಸುತ್ತೆ. ಅಂದರೆ ನಿಮ್ಮ ವಿಡಿಯೋ ಕನ್ನಡದಲ್ಲಿ ಮಾಡಿದ್ದೀರಾ, ಅದೇ ವಿಡಿಯೋ ಯಾರೋ ಹಿಂದಿ ಭಾಷೆಯಲ್ಲಿ ನೋಡುತ್ತಿದ್ರೆ ಅದೇ ಭಾಷೆಯಲ್ಲಿ ನೀವು ಮಾತಾಡೋ ರೀತಿ ನಿಮ್ಮ ತುಟಿಗಳ ಚಲನೆ ಕಾಣಲಿದೆ ಸ್ನೇಹಿತರೆ. ನೋಡೋಣ ಬರುವಂಥ ದಿನಗಳಲ್ಲಿ ಇದನ್ನು ಹೇಗೆ ಯೂಟ್ಯೂಬ್ ಇಂಪ್ಲಿಮೆಂಟ್ ಮಾಡುತ್ತೆ ಅನ್ನೋದು. ಸರಿಯಾಗಿ ಇದು ಕೆಲಸ ಮಾಡಿದರೆ ಇದರಿಂದ ಸ್ನೇಹಿತರೆ ವೀಕ್ಷಣೆ ಮತ್ತು ವಾಚ್ ಟೈಮ್ ಜೊತೆ ನಿಮ್ಮ ಅರ್ನಿಂಗ್ ಕೂಡ ಹೆಚ್ಚಿಸಲು ಸಹಾಯ ಮಾಡಬಹುದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಅಪ್ಡೇಟ್ ಸ್ನೇಹಿತರೆ, ಯೂಟ್ಯೂಬ್ ಲೈಟ್ನೆಸ್ ಡಿಟೆಕ್ಷನ್ ಫೀಚರ್. ಯೂಟ್ಯೂಬ್ನಲ್ಲಿ ಈ ವೈಶಿಷ್ಟ್ಯ ಮುಖ್ಯವಾಗಿ ವೀಕ್ಷಕರ ಅನುಭವವನ್ನು ಉತ್ತಮಗೊಳಿಸಲು ಬಳಸಲಾಗುತ್ತದೆ ಸ್ನೇಹಿತರೆ. ಈ ಫೀಚರ್ ನಿಮ್ಮ ವಿಡಿಯೋದಲ್ಲಿ ಬೆಳಕು ಕಡಿಮೆ ಇದ್ದರೆ ಅಥವಾ ತುಂಬ ಡಾರ್ಕ್ ಆಗಿದ್ದರೆ ಅದನ್ನು ಪತ್ತೆ ಮಾಡುತ್ತದೆ. ಕೆಲವೊಮ್ಮೆ ಡಾರ್ಕ್ ವಿಡಿಯೋ ನೋಡಲು ಕಷ್ಟವಾಗಬಹುದು, ವಿಶೇಷವಾಗಿ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಸ್ಕ್ರೀನ್ನಲ್ಲಿ ಸ್ನೇಹಿತರೆ ಈ ಸಮಸ್ಯೆ ಆಗುತ್ತೆ. ಆಗ ಯೂಟ್ಯೂಬ್ ಇದನ್ನು ಸ್ವಯಂಚಾಲಿತವಾಗಿ ಗುರುತಿಸಿ ವೀಕ್ಷಕರಿಗೆ ಸ್ಕ್ರೀನ್ ಬ್ರೈಟ್ನೆಸ್ ಹೆಚ್ಚಿಸಿಕೊಳ್ಳುವ ಸಲಹೆ ನೀಡುತ್ತೆ. ಸೊ ಇದರಿಂದಾಗಿ ನಿಮ್ಮ ವಿಡಿಯೋ ಹೆಚ್ಚು ಸ್ಪಷ್ಟವಾಗಿ ಕಾಣಲು ಸಹಾಯ ಆಗುತ್ತೆ. ಸಹಾಯ ಆದಾಗ ಡಾರ್ಕ್ ಸೀನ್ ಇರುವ ವಿಡಿಯೋಗಳ ವೀಕ್ಷಣೆ ಅನುಭವ ಉತ್ತಮವಾಗುತ್ತೆ. ವೀಕ್ಷಕರ ತೃಪ್ತಿ ಹೆಚ್ಚಾಗೋದ್ರಿಂದ ವಾಚ್ ಟೈಮ್ ಕೂಡ ಹೆಚ್ಚಾಗ್ಬೋದು ಸ್ನೇಹಿತರೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ವಿಡಿಯೋ ಅಪ್ಲೋಡ್ ಆದ ಮೇಲೆ ಯೂಟ್ಯೂಬ್ ಅದರ ವಿಜುವಲ್ ಕ್ವಾಲಿಟಿ ಮತ್ತು ಬೆಳಕಿನ ಮಟ್ಟವನ್ನು ವಿಶ್ಲೇಷಣೆ ಮಾಡುತ್ತೆ. ಓಕೆ, ಬೆಳಕು ಬಹಳ ಕಡಿಮೆ ಇದೆ ಎಂದು ಕಂಡುಕೊಂಡರೆ ವೀಕ್ಷಕರ ಡಿವೈಸ್ನಲ್ಲಿ ಒಂದು ನೋಟಿಫಿಕೇಶನ್ ತೋರಿಸುತ್ತೆ. ಅಲ್ಲಿ ಈ ರೀತಿ ಬರೆದಿರೋದು ಕಾಣುತ್ತೆ ಸ್ನೇಹಿತರೆ, "This video appears dark, do you want to increase brightness" ಅಂತ ಶೋ ಆಗುತ್ತೆ. ಆಗ ವೀಕ್ಷಕರು ಒಪ್ಪಿದ್ರೆ ಡಿವೈಸ್ ಬ್ರೈಟ್ನೆಸ್ ಸ್ವಲ್ಪ ಹೆಚ್ಚಾಗುತ್ತೆ. ಸಿಸ್ಟಮ್ ಪರ್ಮಿಷನ್ ಇದ್ದರೆ ಮಾತ್ರ ಇದು ಸಾಧ್ಯ ಸ್ನೇಹಿತರೆ. ಇನ್ನು next update, face and content detection. ಈ ಫೀಚರ್ನಿಂದಾಗಿ ಯಾರಾದರೂ ನಿಮ್ಮ ವಿಡಿಯೋ ಕ್ಲಿಪ್ ಅಥವಾ ಮುಖವನ್ನು ಬಳಸಿಕೊಂಡು ಇಮೇಜ್ ವಿಡಿಯೋ ಮಾಡಿ ಬೇರೆಡೆ ಬಳಸಿದರೆ ತಕ್ಷಣ ನಿಮ್ಮ YT ಸ್ಟುಡಿಯೋದಲ್ಲಿ ನೋಟಿಫಿಕೇಶನ್ ಬರುತ್ತೆ ಸ್ನೇಹಿತರೆ. ಫೇಸ್ ಆ್ಯಂಡ್ ಕಂಟೆಂಟ್ ಡಿಟೆಕ್ಷನ್ನಿಂದಾಗಿ ನಮಗೆ ಯಾರು ನಮ್ಮ ಕಂಟೆಂಟ್ ಬಳಸಿದ್ದಾರೆ ಅನ್ನೋದು ಇನ್ನು ಮುಂದೆ ಬಹುಬೇಗ ನೋಟಿಫಿಕೇಶನ್ ಬಂದು ಗೊತ್ತಾಗಲಿದೆ ಸ್ನೇಹಿತರೆ. ಸೊ ಇದು ಅಪ್ಡೇಟ್. ಇನ್ನು ಸ್ನೇಹಿತರೆ, AI ಮತ್ತು ಕ್ರಿಯೇಟಿವ್ ಟೂಲ್ಗಳ ಅಪ್ಡೇಟ್ಗಳು ಕೂಡ ಬರ್ತಿವೆ, ಅದು ಕೂಡ ನೋಡೋಣ ಬನ್ನಿ. ಅದರಲ್ಲಿ AI video generator ಸ್ನೇಹಿತರೆ, ಈ ಫೀಚರ್ ಬರ್ತಿದೆ. ಗೂಗಲ್ನ Veo 3 fast tool, ಇದರ ಮೂಲಕ 480 pixel resolution clips, sound effect ಸಹಿತ ಆಟೋಮೆಟಿಕ್ ಆಗಿ ವಿಡಿಯೋ ಜನರೇಟ್ ಮಾಡಬಹುದು ಸ್ನೇಹಿತರೆ. ಇನ್ನು ಆ್ಯಡ್ ಮೋಷನ್, ನಿಮ್ಮ ಫೋಟೋಗೆ ಡ್ಯಾನ್ಸ್, ಮೋಷನ್ ಮುಂತಾದ ಪ್ರೀಸೆಟ್ ಎಫೆಕ್ಟ್ಗಳನ್ನು ಹಾಕಬಹುದು ಸ್ನೇಹಿತರೆ. ಅಂದರೆ ಒಂದು ಫೋಟೋ ಸೆಲೆಕ್ಟ್ ಮಾಡಿ ಅದಕ್ಕೆ ಡ್ಯಾನ್ಸ್ ಎಫೆಕ್ಟ್ ಕೊಟ್ಟರೆ ಅದು ಡ್ಯಾನ್ಸ್ ಮಾಡೋ ರೀತಿ ಕನ್ವರ್ಟ್ ಮಾಡುತ್ತೆ. ಸೊ ಇದು ಮುಂದೆ ಬರೋ AI add ಮೋಷನ್ನಿಂದ ಸಾಧ್ಯ ಆಗಲಿದೆ ಸ್ನೇಹಿತರೆ. ಇನ್ನು ಎಡಿಟ್ ವಿತ್ AI, ನಿಮ್ಮ ಶೂಟ್ ಮಾಡಿದ್ದ ಕ್ಲಿಪ್ಗಳನ್ನು AI ಸ್ವತಃ ಕಟ್ ಮಾಡಿ ಟ್ರಾನ್ಸಿಷನ್ಸ್, ಮ್ಯೂಸಿಕ್, ಟೆಕ್ಸ್ಟ್ ಸೇರಿಸಿ ಸಣ್ಣ ವಿಡಿಯೋ ರೆಡಿ ಮಾಡಿ ಕೊಡುವಂಥ ವಿಶಿಷ್ಟ ಫೀಚರ್ ಕೂಡ ಬರಲಿದೆ ಸ್ನೇಹಿತರೆ. ಇನ್ನು next, practice mode for live stream ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮುಂದೆ ಲೈವ್ಗೆ ಹೋಗುವ ಮುನ್ನ ಟ್ರೈ ಮಾಡಿಕೊಳ್ಳಲು ಪ್ರಾಕ್ಟೀಸ್ ಮೋಡ್ ಸಿಗಲಿದೆ ಸ್ನೇಹಿತರೆ. ಅಂದರೆ ನಾವು ಲೈವ್ ಡೈರೆಕ್ಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಸರಿ ಅನಿಸ್ತು ಅಂದರೆ ಆಮೇಲೆ ಲೈವ್ ಸ್ಟಾರ್ಟ್ ಮಾಡೋ ಅವಕಾಶ ಸಿಗಲಿದೆ. ಇನ್ನು ಆಟೋ ಓರಿಯಂಟೇಷನ್ ಫಾರ್ ಲೈವ್ ಅಂತ ಹೊಸ ಫೀಚರ್ ಬರ್ತಿದೆ ಸ್ನೇಹಿತರೆ.
ಇದರಿಂದ ಲೈವ್ ಸ್ಟ್ರೀಮನ್ನು ವೀಕ್ಷಕರ ಫೋನ್ ಹಿಡಿದಿರುವ ರೀತಿಗೆ ಅನುಗುಣವಾಗಿ, ಅಂದರೆ ನೀವು ಲೈವ್ ಹೇಗೆ ಮಾಡಿದ್ರು, ಅಂದರೆ ಫೋನ್ ಅಡ್ಡ ಹಿಡಿದು ಮಾಡಿ ಇಲ್ಲ ಉದ್ದ ಹಿಡಿದು ಮಾಡಿ, ಆದರೆ ವೀಕ್ಷಕರು ಫೋನ್ ಹೇಗೆ ಹಿಡಿದಿರ್ತಾರಲ್ಲ, ವಿಡಿಯೋ ತಾನೇ ಹಾರಿಜೆಂಟಲ್ ಅಥವಾ ವರ್ಟಿಕಲ್ ಆಗಿ ತಿರುಗಿ ಕಾಣಲಿದೆ, ಅಡ್ಡ ಅಥವಾ ಉದ್ದ. ಸೊ ಇಷ್ಟು ಅಪ್ಡೇಟ್ ಎಲ್ಲ ಬಂದಿರೋದಿದೆ ಸ್ನೇಹಿತರೆ. ಸೊ ಈ ಎಲ್ಲ ಫೀಚರ್ ಬಂದ ಮೇಲೆ, ಅಪ್ಡೇಟ್ ಆದಮೇಲೆ ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ನಿಮಗೆ ಡೀಟೇಲ್ ಮಾಹಿತಿ ಕೊಡ್ತೇನೆ ಸ್ನೇಹಿತರೆ. ಸೊ ಇವುಗಳಲ್ಲಿ ಯಾವ ಫೀಚರ್ ನಿಮಗೆ ಹೆಚ್ಚು ಉಪಯೋಗವಾಗ್ಬೋದು ಅಂತ ಅನ್ನಿಸ್ತು ಕಾಮೆಂಟ್ನಲ್ಲಿ ನನಗೆ ತಿಳಿಸಿ. ಹಾಗೆ ಸ್ನೇಹಿತರೆ, AIಗೆ ಸಂಬಂಧಿತ ಫೀಚರ್ಗಳು ಕ್ರಿಯೇಟರ್ಗಳಿಗೆ ತುಂಬ ಅಂದರೆ ತುಂಬ ಹೊಸ ಅವಕಾಶಗಳನ್ನು ನೀಡ್ತಿದೆ. ಇದನ್ನು ಸರಿಯಾಗಿ ಬಳಸ್ಕೊಂಡ್ರೆ ಚಾನಲ್ ಗ್ರೋತ್ ಮಾಡ್ಕೋಬಹುದು ಸ್ನೇಹಿತರೆ. ಹಾಗೆ ಮಾನಿಟೈಸೇಷನ್ ಅಪ್ಡೇಟ್ಗಳು ಕೂಡ ತುಂಬ ಸಹಾಯವಾಗಲಿವೆ ಸ್ನೇಹಿತರೆ. ಸೊ ನೋಡೋಣ ಏನೇನು ಬದಲಾವಣೆ ಸಿಗುತ್ತೆ ಅನ್ನೋದು ಮುಂದೆ ಗೊತ್ತಾಗಲಿದೆ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವೇನು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲದಿದ್ದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.